ಹನಿಟ್ರ್ಯಾಪ್ ಸ್ಫೋಟದ ಬೆನ್ನಲ್ಲೇ ಕೈನಲ್ಲಿ ಸಂಚಲನ ಹೆಚ್ಚಾಗಿದೆ. ಹೌದು, ಸದನದಲ್ಲೂ ಕೂಡ ಈ ಹನಿಟ್ರ್ಯಾಪ್ ವಿಚಾರವನ್ನ ಪ್ರಸ್ತಾಪ ಮಾಡಲಾಯಿತು. ರಾಜೀನಾಮೆಗೆ ಮುಂದಾಗಿದ್ದಾರೆ ಸಿಎಂ ಆಪ್ತ BR Patil. ಮಧುಪಾಶದಿಂದ ರಾಜ್ಯದಲ್ಲಿ ತಲೆ ತಗ್ಗಿಸುವಂತಹ ಪರಿಸ್ಥಿತಿ ಬಂದೊದಗಿದೆ ಅನ್ನುವಂತಹ ಕಾರಣವನ್ನು ಕೊಟ್ಟು ರಾಜೀನಾಮೆಗೆ ಮುಂದಾಗಿದ್ದಾರೆ ಸಿಎಂ ಆಪ್ತ BR Patil. ರಾಜಕಾರಣಿಗಳ ಕೃತ್ಯದಿಂದ ನೈತಿಕತೆಗೆ ಧಕ್ಕೆಯಾಗ್ತಿದೆ ಅಂತ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆಗೆ ಮುಂದಾಗಿದ್ರು BR Patil. ಈ ಸಂದರ್ಭದಲ್ಲಿ ಮಾತುಕತೆಗೆ ಅಂತ ಸಿಎಂ ಕೂಡ ಕರೆದೊಯ್ದಿದ್ದಾರೆ ಅನ್ನುವಂತಹ ಮಹತ್ತರ ಬೆಳವಣಿಗೆ ನಡೆದಿದೆ. ನೋಡಿ, BR Patil ಹಲವಾರು ವಿಚಾರಗಳನ್ನು ಈ ಹಿಂದೆ ಕೂಡ ಪ್ರತಿಭಟಿಸಿದ್ದಾರೆ. ಇವತ್ತು ಕೂಡ ಅಂತಹದ್ದೇ ವಾತಾವರಣ ನಿರ್ಮಾಣವಾಗಿದೆ. ಹಿಂದೆ ಅನುದಾನದ ವಿಚಾರವಾಗಿ ಮೊದಲು ಧ್ವನಿ ಎತ್ತಿದ ವ್ಯಕ್ತಿ ಇದೇ BR Patil. ಇವತ್ತು ಕೂಡ ಈ ಹನಿ ಟ್ರ್ಯಾಪ್ ಅಂತ ಸಂದರ್ಭದಲ್ಲಿ ಆ ಹನಿ ಟ್ರ್ಯಾಪ್ನಿಂದ ನೈತಿಕತೆ ಅನ್ನೋದಿಲ್ಲ, ಹಾಗಾಗಿ ರಾಜೀನಾಮೆ ಕೊಡೋದಕ್ಕೂ ಕೂಡ BR Patil ಮುಂದಾಗಿದ್ರು. ರೈಟ್, BR Patil ಜೊತೆ ನಮ್ಮ ಪ್ರತಿನಿಧಿ ರಾಜಪ್ಪ ಮಾತಾಡಿದ್ದಾರೆ, ಬನ್ನಿ ಕೇಳೋಣ.
ಪಾಟೀಲ್ ಹಿರಿಯ ಶಾಸಕ ಅಂತ BR Patil, ಅದೇ ರೀತಿ ಏನು ಯೋಜನಾ ಆಯೋಗದ ಉಪಾಧ್ಯಕ್ಷ ಅಂತ ಹಿರಿಯ ನಾಯಕ ಅಂತ BR Patil ಇದ್ದಾರೆ. ಇಡೀ ಸದನದಲ್ಲಿ ನಡೆದಂಥ ಘಟನೆ ಬಗ್ಗೆ ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್, ಮೊದಲನೇದಾಗಿ ಇಂದಿನ ಸದನದಲ್ಲಿ ನಡೆದಂಥ ಬೆಳವಣಿಗೆ ಬಗ್ಗೆ ತಾವು ಏನು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಸರ್?
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ವಿವರವಾದಂಥ ಉತ್ತರವನ್ನು ಕೊಡುವಂಥದ್ದು ಮತ್ತು ನಾವು ನಮಗೂ ಕೂಡ ಕೆಲವರು ಕ್ಲಾರಿಫಿಕೇಶನ್ ಕೇಳೋರು ಇದ್ದೀವಿ. ಸದನದಲ್ಲಿ ಇವತ್ತು ವಿರೋಧ ಪಕ್ಷದವರು ನಡೆದಾಡಿದಂಥ ಘಟನೆಯನ್ನು ನೋಡಿ ಮನಸ್ಸಿಗೆ ಭಾಳ ನೋವಾಗಿದೆ. ನನ್ನ 40 ವರ್ಷದ ರಾಜಕೀಯ ಜೀವನದಲ್ಲಿ ಈ ಥರ ಪುಂಡಾಟಿಕೆ ಸದನದಲ್ಲಿ ಯಾವತ್ತೂ ಕೂಡ ನಡೆದಿರಲಿಲ್ಲ. ಆಮೇಲೆ ಸಭಾಧ್ಯಕ್ಷರ ಘನತೆ ಗೌರವ, ಅವರ ಸ್ಥಾನದ ಘನತೆ ಗೌರವ ಕೂಡ ನಾವು ಯಾರೂ ಕೂಡ ಇರಲಿಲ್ಲ. ಇವತ್ತು ನನಗೆ ಮನಸ್ಸಿಗೆ ಭಾಳ ನೋವಾಗಿದೆ. ನಮ್ಮಂಥ ಮರ್ಯಾದೆಸ್ತರು ಇವತ್ತು ರಾಜಕಾರಣ ಮಾಡೋದು ಭಾಳ ಕಷ್ಟ ಆಗಿದೆ. ನಾನು ಯೋಚನೆ ಮಾಡ್ತಾ ಇದ್ದೀನಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಅಥವಾ ಮುಂದುವರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಸರ್, ಇದು ಪದೇ ಪದೇ ಇಂತಹ ಪ್ರಕರಣಗಳು ಇತ್ತೀಚೆಗೆ BJP ಆದ ನಂತರ ಈ ಇಂತಹ ಪ್ರಕರಣಗಳು ಪದೇ ಪದೇ ಬರ್ತಾ ಇದೆ. ಸರ್ಕಾರನೂ ಒಂದು ರೀತಿ ಡಿಫೆನ್ಸ್ ಮಾಡ್ಕೊಂಡು ಹೋಗ್ತದೆ, BJP ನಾಯಕರು ಹೇಳುವಂಥ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಯಾರು ಯಾರ ಮೇಲೆ ಆರೋಪ ಮಾಡ್ತಿದ್ದಾರೆ? ಯಾಕೆ ಯಾರಿಗೂ ನೈತಿಕತೆ ಇಲ್ವಾ ಈ ಒಂದು ವಿಚಾರದಲ್ಲಿ?
ನೋಡಿ, ಅದು ಯಾಕೆ ಪ್ರಸ್ತಾಪ ಮಾಡಿದ್ರು ನನಗೆ ಗೊತ್ತಿಲ್ಲ. ಅವರಿಗೆ ಅಧಿಕಾರ ಇದೆ ಪ್ರಸ್ತಾಪ ಮಾಡುವಂಥದ್ದು. ಪ್ರಸ್ತಾಪ ಮಾಡಿದ ಮೇಲೆ ಗೃಹ ಸಚಿವರು ತನಿಖೆ ಮಾಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದರು. ತನಿಖೆ ಆಗ್ತಿತ್ತು. ಇವತ್ತು ಈ ಗಲಾಟೆಯಿಂದ ಯಾರು ತಪ್ಪಿಸ್ತರು ಯಾರು ತಪ್ಪಿಸ್ತರಲ್ಲ ಅನ್ನುವಂಥದ್ದು ಅನುಮಾನ ಹಾಗೆ ಉಳ್ಕೊಂಡೋಯ್ತು. ಇವತ್ತು ನಾವು ಕ್ಷೇತ್ರಗಳಿಗೆ ಹೋಗಬೇಕು. ಇಡೀ 224 ಜನ ಶಾಸಕರು ತಲೆ ಮೇಲೆ ಆರೋಪವನ್ನು ಹೊತ್ತು ಹೋಗಬೇಕಾಯ್ತು. ಇದು ಸ್ಪಷ್ಟವಾದಂಥ ಒಂದು ನಿಲುವು ಸರ್ಕಾರ ತೊಗೊಂಡಿದ್ರೆ ಯಾವುದೂ ಗಲಾಟೆ ಆಗ್ತಿರಲಿಲ್ಲ. ಇವತ್ತು ಹನಿ ಟ್ರ್ಯಾಪ್ ಇಶ್ಯೂ ಇಸ್ಕೊಂಡು ಏನು ಇವತ್ತು ಸದನದಲ್ಲಿ ಗಲಾಟೆ ನಡೀತು. ಈ ಥರ ಗಲಾಟೆ ಯಾವತ್ತೂ ಕೂಡ ನನ್ನ ಜೀವನದಲ್ಲಿ ನಡೆದಿಲ್ಲ. ನನಗೆ ಭಾಳ ನೋವಾಗಿದೆ. ಯಾರೂ ಮರ್ಯಾದೆಸ್ತರು ರಾಜಕಾರಣ ಮಾಡೋಕ್ಕೆ ಇವತ್ತು ಈ ಸಂದರ್ಭದಲ್ಲಿ ಯೋಗ್ಯರಲ್ಲ. ನಮ್ಮಂಥವ್ರಂತೂ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು.
ಸರ್, ಹಿಂದಿನೂ ಸಹ ಕಳಕಪ್ಪ ಬಂಡಿ BJP ಶಾಸಕ ಸರ್ಕಾರದ ಸಂದರ್ಭದಲ್ಲಿ ಕಳಕಪ್ಪ ಬಂಡಿಯವ್ರ ಮೇಲೆ ಹನಿಟ್ರ್ಯಾಪ್ ಮಾಡಿದ್ರು, ತುಂಬ ಜನ ಶಾಸಕರನ್ನು ಮಾಡಿದ್ರು ಅಂತ ಆರೋಪ ಇತ್ತು. ಆ ಸಂದರ್ಭದಲ್ಲಿ ತನಿಖಾ ಒಂದು ಸಮಿತಿಯನ್ನು ಮಾಡಿದ್ರು. ಅದು ಸಹ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳ ಮತ್ತು ತನಿಖೆ ಏನಾಯಿತು ಅಂತ ಗೊತ್ತಾಗಲಿಲ್ಲ ಸರ್.
ಈಗ ತನಿಖೆಗಳು ನಿರಂತರವಾಗಿ ನಡೀತಿರ್ತವೆ, ಅನೇಕ ಸತ್ಯಾಂಶಗಳು ಹೊರಗಡೆ ಬಂದಿದ್ದಾವೆ. ನಂಬಿಕೆ ಇಡಬೇಕು.
ಅವ್ರು ಬೇಕಾದ್ರೆ ಜುಡಿಷಿಯಲ್ ಎನ್ಕ್ವೈರಿ ಕೇಳಬೇಕಾಗಿತ್ತು. ಅವರು CBI enquiry ಕೇಳಿದ್ದಾರೆ, ಕೇಳಬೇಕಾದಾಗ ಅವ್ರು ತಪ್ಪೇನಿದೆ, CBI enquiry ಆಗಲಿ. ಆದರೆ ಸದನದಲ್ಲಿ ಇವತ್ತು ನಡೆದುಕೊಂಡಂಥ ನಡವಳಿಕೆ ಇದೆಯಲ್ಲ, ಅದು ಇಡೀ ಸದನಕ್ಕೆ ಗೌರವ ತರುವಂಥದ್ದಲ್ಲ, ಅದು ಯಾರಿಗೂ ನಮ್ಮ ಮರ್ಯಾದೆ ತರುವಂಥದ್ದಲ್ಲ.
ಇದು ಒತ್ತಡ ಹೇರಿ ಸರ್ಕಾರದಿಂದ ಏನಾದ್ರು ಹೇಳಿಸ್ಬೇಕು ಅಂತನಾ, ಅಥವಾ ಕೇವಲ ಇದು ಒಂದು ರೀತಿ
ನನ್ನ ಪ್ರಕಾರ ಈ ಆರೋಪಗಳನ್ನು ಮುಚ್ಕೊಂಡು ಇವತ್ತು ಹೋಗಬೇಕು ಅಂತ ಅವ್ರ ಯೋಚನೆ ಇರ್ಬೋದು. ಈ ಆರೋಪಗಳನ್ನು ಮುಚ್ಕೊಂಡು.
ಈ ಕೊನೆಯದಾಗಿ ಸರ್, ಶಾಸಕರ ವೇತನ ಹೆಚ್ಚಳ ಇರ್ಬೋದು ಅಥವಾ 4% ಮುಸ್ಲಿಂ ಮೀಸಲಾತಿ ವಿಚಾರ ಇರ್ಬೋದು, ಆ ಒಂದು ವಿಚಾರನೂ ಸಹ ಸದನದಲ್ಲಿ ಗದ್ದಲದ ನಡುವೆ, ಅದ್ರ ಜೊತೆಗೆ 4,09,000 ಕೋಟಿ ರೂಪಾಯಿ ಅಂತಹ ಅದ್ಭುತವಂತ ಬಜೆಟು ಸಹ ನೀವು ಗದ್ದಲದಲ್ಲಿ ಮುಕ್ತಾಯ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಈಗ ನನಗಂತೂ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಕೂಡ ಚರ್ಚೆ ಆಗಿರಲಿಲ್ಲ ಸಂಬಳದ ಬಗ್ಗೆ. ಬಿಲ್ಲು ತರ್ತುವಂಥ ವಿಷಯನೂ ಕೂಡ ಗೊತ್ತಾಗಿದ್ದಿಲ್ಲ. ಆ ಬಿದ್ದು ತಂದ ಮೇಲೆ ನಾವು ಚರ್ಚೆ ಮಾಡಬೇಕಾಗಿತ್ತು. ಅದು ಸದನದ ಆ ಗಲಾಟೆಯಲ್ಲಿ ಅದು ಕೂಡ ಪಾಸಾಗೋಯಿತು. ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಾನು ಹೇಳ್ಬೋದಾದರೆ, ಇವತ್ತಿನ ಸಂದರ್ಭದಲ್ಲಿ ಈ ಶಾಸಕರ ಸಂಬಳವನ್ನು ಹೆಚ್ಚು ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ.
ಈಗ 4% ಮೀಸಲಾತಿ ಬಗ್ಗೆ ಅದೊಂದು ಆರೋಪ ಕೇಳಿ ಬರ್ತದೆ ಸರ್.
4% ಮೀಸಲಾತಿ ಅದು ಮೊದಲು ಇತ್ತು, ಅದು ಕಿತ್ಕೊಂಡು ಬೇರೆಯವರು ಕೊಟ್ಟಿದ್ರು, ಅದು ತಪ್ಪಲ್ಲ, ಅಡ್ಡಿಲ್ಲ.
ಅದೇನಿಲ್ಲ. ಇದಿಷ್ಟು ಹಿರಿಯ ಶಾಸಕರಂಥ BR Patil ಹೇಳಿಕೆ ಆಗಿದೆ. ಶಾಸಕರ ಸಂಬಳ ವೇತನ ಹೆಚ್ಚಳ ಮಾಡುವಂಥದ್ದಕ್ಕೆ ಅಸಮಾಧಾನ ಇದೆ, ಆದರೆ 4% ರಿಸರ್ವೇಷನ್ ಹೆಚ್ಚಳ ಮಾಡೋಕ್ಕೆ ನನಗೆ ಸಮ್ಮತಿ ಇದೆ ಅಂತ ಅನ್ನೋದು. ಮತ್ತು ಇಡೀ ಒಂದು ಘಟನೆ ಸದನಕ್ಕೆ ಕಪ್ಪು ಚುಕ್ಕೆ ಮತ್ತು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲ ಶಾಸಕರುಗಳು ತಮ್ಮ ನೈತಿಕತೆಯ ಹೊರತು ಅವರು ಜವಾಬ್ದಾರಿಯನ್ನು ವಹಿಸಬೇಕು ಅಂತ ಮಾತನ್ನು ಹೇಳ್ತಿದ್ದಾರೆ. ಕ್ಯಾಮರಾಮನ್ ಶಂಕರ್ ಜೊತೆ ರಾಜಪ್ಪ ಸುತ್ತೂರು, Zee Newsಗಾಗಿ ಬೆಂಗಳೂರಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.